ಬೈಲಹೊಂಗಲ ಪಟ್ಟಣದ ಶ್ರೀ ಶಿವಬಸವ ಸ್ವಾಮಿಗಳ ಕಲ್ಯಾಣ ಮಂಟಪದಲ್ಲಿ ಗುರುವಾರದಂದು ಕೊನೆಯ ದಿನದ ಪ್ರವಚನ ಮತ್ತು ಹಾನಗಲ್ಲ ಶ್ರೀ ಕುಮಾರ ಶಿವಯೋಗಿಗಳ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ಪ್ರವಚನಕಾರರಾಗಿ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮಿಗಳು ಶ್ರೀ ವಿರಕ್ತ ಮಠ ಸೇಗುಣಿಸಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ತೋಟದ ಸಿದ್ದರಾಮ ಮಹಾಸ್ವಾಮಿಗಳು ನಾಗನೂರು ರುದ್ರಾಕ್ಷಿ ಮಠ ಬೆಳಗಾವಿ, ನೇತೃತ್ವವನ್ನು ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಶ್ರೀಗಿರಿಮಠ ಆಡಿ ಹಂದಿಗುಂದ್, ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಶ್ರೀ ರುದ್ರಾಕ್ಷಿ ಮಠ ಬೈಲಹೊಂಗಲ್ ಹಾಗೂ ಅಧ್ಯಕ್ಷತೆಯನ್ನು ಶ್ರೀ ಮಡಿವಾಳ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಶ್ರೀ ರಾಜಗುರು ಸಂಸ್ಥಾನ ಕಲ್ಮಠ ಕಿತ್ತೂರು ಮತ್ತು ಸಮ್ಮುಖವನ್ನು ಶ್ರೀ ಪಂಚಾಕ್ಷರಿ ಮಹಾಸ್ವಾಮಿಗಳು ಶ್ರೀ ಮಡಿವಾಳೇಶ್ವರ ಮಠ ನಿಚಿನಿಕ್ಕಿ ಹಾಗೂ ಶ್ರೀ ಜಡಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಜಡಿಸಿದ್ದೇಶ್ವರ ಹಿರೇಮಠ ದಡವಾಡ್ ಇವರು ಸಮ್ಮುಖವನ್ನು ವಹಿಸಿದ್ದರು.
ಬಿಡ್ತ್ರಿ. ಸಣ್ಣ ವಯಸ್ಸಾಗಿತ್ತು ಅಕ್ಕಂದು, ಆದ್ರೆ ಅನುಭವದ ಎತ್ತರ ಬಹಳ ದೊಡ್ಡದಿತ್ತು. ಇನ್ನೇನು ಒಳಗೆ ಬರ್ಬೇಕಂತಿದ್ದಳ್ರಿ. ಅಲ್ಲಂ ಪ್ರಭುದವ್ರದ್ದು ಮುಗಿತ್ರಿ, ಮಡಿವಾಳ ಮಾಚಯ್ಯನವ್ರು ಎತ್ತರ ನಿಂದ್ರು ಅಂದ್ರು. ಬಸವಣ್ಣವ್ರು ಅಂದ್ರು, ಮತ್ತೆ ಇವ್ರೇನ್ ತೆಗೆದ್ರಪ್ಪ ಅಂದ್ರು. ಎಲ್ಲ ಮುಗ್ದದ, ಎಲ್ಲ ಬರೋಬ್ಬರ ಆಗ್ಯದ, ಇನ್ನೇನು ಒಳಗೆ ಬರ್ಬೇಕಂತಾರ, ಅಂಥದ್ರೊಳಗೆ ನಿಂದ್ರು ಅಂತ ತಿಳ್ಕೊಂಡು ಮಡಿವಾಳ ಮಾಚಯ್ಯನವ್ರು ಅಂದಾಗ ಇವ್ರೇನು ಖ್ಯಾತೆ ತೆಗೆದ್ರು ಅಂತ ತಿಳ್ಕೊಂಡು ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡಾಕತ್ತಿದ್ರು. ಮಡಿವಾಳ ಮಾಚಯ್ಯನವ್ರು ಏನು ಮಾಡಿದ್ರು ಅಂದ್ರೆ, ಅವರ ಮಡಿ ಬಟ್ಟೆಯನ್ನು ತೆಗೆದುಕೊಂಡು ಬಂದಿದ್ರಿ ಅನುಭವ ಮಂಟಪಕ್ಕೆ. ಅವ್ವ, ನೀನು ಅನುಭವ ಮಂಟಪಕ್ಕೆ ಬರ್ತೀಯ ಅಂದ್ರೆ ನೀನು ಹಂಗ ಬರಬಾರ್ದವ್ವ, ನಾನು ಮಡಿಯಿಂದ ತಂದಿರುವಂತಹ ಈ ಬಟ್ಟೆಯ ಮೇಲೆ ನಿನ್ನ ಪಾದಗಳನ್ನು ಇರಿಸಿ ನೀ ಒಳಗೆ ಬರ್ಬೇಕವ್ವ ಅಂತ ಹೇಳಿ ಮಡಿ ಬಟ್ಟೆಯನ್ನು ಹಾಸಿ ಆಕೆಯನ್ನು ಒಳಗೆ ಕರೆದುಕೊಂಡಿರುವಂತಹ ಇತಿಹಾಸ ಅದು ಕನ್ನಡ ನಾಡಿನ ಇತಿಹಾಸ. ಅದು.
ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಆ ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ. ಆ.
ಕೊಂಡಿಲ್ಲ ಒಂದು ರೂಪಾಯಿ ಕಟ್ಕೊಂಡ ನಾನು ಹೋಗಿ ಹಾನಗಲ್ ದುಡ್ಡು ಕೊಡ್ಬೇಕಂತೇಳಿ ವೇದಿಕೆ ಮೇಲೆ ಹೇಳಕ್ ಹೋಗ್ಕಳಾಕಿ. ನಮ್ಮ ಜನ ಏಳೋರು ಎಬ್ಸೋರಲ್ಲ, ಏಳೋರು ಕೈ ಹಿಡಿದು ಜಗ್ಗೋರು. ಆ ಮುದುಕಿ ಎಷ್ಟು ಸಲ ಹೇಳಕ್ಕಾಯ್ತು, ಬಾಜು ಇದ್ದವ್ರು, ಏಯ್ ನಿನ್ನ ಯಾರು ಕೇಳ್ತಾರೆ ವೇದಿಕೆಯಾಗ, ಲಕ್ಷ ಗಂಟೆ ಪಟ್ಟಿ ಕೊಡಕತ್ತಾರ, ನಿನ್ನ ದುಡ್ಡು ಯಾರು ಕೇಳ್ತಾರೆ, ಸುಮ್ಕುಂದರು ಅಂತೇಳಿ ಹಿಂಗೆ ಚೇಡಿಸಿ ಚೇಡಿಸಿದ ತಕ್ಷಣ ಆ ಮುದುಕಿ ಮತ್ತೆ ಹೇಳಕತ್ತಂತ. ಹಾನಗಲ್ ಅಜ್ಜರ ಕೃಪಾ ದೃಷ್ಟಿ ಯಾರ ಮೇಲೆ ಬಿತ್ತಂದ್ರೆ ಆ ಮುದುಕಿ ಮೇಲೆ ಬಿತ್ತಂತ. ಯಾಕೋ ಆ ಮುದುಕಿ ಮ್ಯಾಲೆ ಹೇಳ್ತದ ಕರೀರಿ ಮ್ಯಾಲೆ ಅಂದಾಗ ಕಾಲು ಕೈ ಗದಗದ ನಡ್ಕೊಂತ ವೇದಿಕೆ ಮೇಲೆ ಬಂತಂತ ಮುದುಕಿ, ಯಪ್ಪ ನಿನಗೆ ಲಕ್ಷಗಟ್ಟಲೆ ಪಟ್ಟಿ ಕೊಟ್ಟಾರಲ್ಲ, ಅಷ್ಟು ಪಟ್ಟಿ ನನಗೆ ಕೊಡೋಕ್ಕಾಗೋದಿಲ್ಲ, ನಾನು ಕೌದಿ ಹೊಲಿದು ಹೊಟ್ಟೆ ತುಂಬ್ಕೊಂತೀನಿ, ಅದ್ರೊಳಗೆ ಒಂದು ರೂಪಾಯಿ ಉಳ್ದೈತಿ, ನಿನ್ನ ಜೋಳಿಗೆ ಹಾಕು ಅಂತ ಮುದುಕಿ. ಅವಾಗ ಹಾನಗಲ್ ಅಜ್ಜವ್ರು ಯಾರಿಗೆ ಕೂಡ ಹಿಂಗೆ ಜೋಳಿಗೆ ಒಡ್ಡಿದವರಲ್ಲ, ಆ ಒಂದು ರೂಪಾಯಿ ಎಲ್ಲ ಜೋಳಿಗೆಗೆ ಹಾಕೊಂತಾರೆ ಹಾನಗಲ್ ಅಜ್ಜವ್ರು. ಅಲ್ಲಿ ಕುಂತವ್ರು ಅಪಹಾಸ್ಯ ಮಾಡಿದ್ರಂತೆ, ಈ ಒಂದು ರೂಪಾಯಿ ಅಂತ ಸ್ವಾಮಿ ತೊಗೊಂಡು ಏನು ಮಾಡ್ತಾರೆ ಈ ಕಾರ್ಯಕ್ರಮಕ್ಕೆ ಅಂದಾಗ, ಆ ಒಂದು ರೂಪಾಯಿ ತೆಗೆದುಕೊಂಡು ಸೊಲ್ಲಾಪುರೊಳಗೆ ಅಧಿವೇಶನ ನಡೆದಿತ್ತಲ್ಲ, ಒಂದು ರೂಪಾಯಿ ಕರಿಬೇವು ಸುಡ್ತಾರೆ ಬಜಾರ್ನಾಗ ಹೋಗಿ ಅದನ್ನು ಸಣ್ಣಾಗಿ ಜಜ್ಜಿ ಲಕ್ಷಾನುಗಟ್ಟಲೆ ಉಣ್ಣುವಂಥ ಕೊಪ್ಪರಿಕೆ ಸಾರಿನೊಳಗೆ ಆ ಮುದುಕಿ ಒಂದು ರೂಪಾಯಿ ಕರಿಬೇವು ಸುಡ ರಸವನ್ನು ಕೂಡ ಹಾನಗಲ್ ಅಜ್ಜವ್ರು ಹಾಕ್ತಾರೆ.
ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಅವರು ವರ್ಷದಲ್ಲಿ ಒಂದು ಎರಡು ಮೂರು ಸಾರಿ ಆ ಅಮ್ಮನ ಅಮ್ಮನಿಗೆ ದರ್ಶನ ಕೊಡಬೇಕಂತ ಹೋಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಬಹುಶಃ ಹತ್ತೊಂಬತ್ತು ನೂರ ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿ ಇರಬಹುದು. ಒಂದು ಸಾರಿ ಸಜ್ಜಲಗುಡ್ಡದ ಅಮ್ಮನವರು ಎಲ್ಲ ಮರಿದೇವರನ್ನ ಕರ್ಕೊಂಡು ನೀವು ಬರಬೇಕು ಅಂತ ತಿಳ್ಕೊಂಡು ಸದಾಶಿವಜ್ಜನವರಿಗೆ ಭಿನ್ನ ಮಾಡಿಕೊಂಡಂತಹ ಸಂದರ್ಭದೊಳಗ, ಆಗಿನ ಸಂದರ್ಭದೊಳಗ ಸುಮಾರು ಮೂವತ್ತರಿಂದ ಮೂವತ್ತೈದು ಮಠ ಸಾಧಕರಾಗಿರ್ತಕ್ಕಂತಹ ನಾವೆಲ್ಲರೂ ಕೂಡ ಹಾನಗಲ್ಲ ಸದಾಶಿವ ಮಹಾಸ್ವಾಮಿಗಳವರ ಜೊತೆಗೆ ಆ ಅಮ್ಮನ ದರ್ಶನಕ್ಕೆ ಹೋಗಿರುವಂತಹ ಒಂದು ಭಾಗ್ಯ, ಅದನ್ನ ಕರುಣಿಸಿಕೊಟ್ಟವರು ಯಾರಪ್ಪ ಅಂತಂದ್ರೆ ಹಾನಗಲ್ಲ ಸದಾಶಿವ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಬಹಳ ಹೇಳಲಿಕ್ಕೆ.
ಮಾಜಿ ಸಂಸದರು ಆಗಿರುವಂತಹ ಸನ್ಮಾನ್ಯ ಶ್ರೀ ಶಿವಾನಂದ್ ಕೌಜಲಗಿ ಅವರೇ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಆಸಕ್ತಿಯಿಂದ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂತಹ ಎಲ್ಲ ಗೌರವಾನ್ವಿತ ಹಿರಿಯರೇ, ಗಣ್ಯಮಾನ್ಯರೇ, ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಇಲ್ಲದೆ ಇರುವಂಥ ಪ್ರವಚನ ಮಾಡುವಂಥ ವ್ಯಕ್ತಿಗಳಂದ್ರೆ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳು. ಅವರ ಭಾಷೆ ಅತ್ಯಂತ ಪ್ರಬುದ್ಧವಾಗಿರುವಂತಹ ಭಾಷೆ, ಸರಳವಾಗಿರುವಂತಹ ಭಾಷೆ, ನೇರವಾಗಿರುವಂತಹ ಭಾಷೆ, ಸ್ಫುಟವಾಗಿರುವಂತಹ ಭಾಷೆ. ತಮ್ಮ ವಾಗ್ಝರಿಯ ಮೂಲಕ ನಿಮ್ಮೆಲ್ಲರ ಮನಸ್ಸನ್ನು ಅರಳಿಸುವಂತಹ, ಮನಸ್ಸಿನ ಮೈಲಿಗೆಯನ್ನ ತೊಡೆದು ಹಾಕುವಂತಹ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮಿಗಳವರಲ್ಲಿ ಇದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರ ಪ್ರವಚನಗಳನ್ನ ಆಲಿಸ್ತಾ ತಾವೆಲ್ಲ ಎಷ್ಟು.